ನಿರಂತರವಾಗಿ ಕನ್ನಡ ಜನಾಭಿವೃದ್ಧಿ ವೇದಿಕೆ ವತಿಯಿಂದ ಬಿ.ಆರ್. ಅಂಬೇಡ್ಕರ್ ಹಾಗೂ ಬಸವ ಜಯಂತಿಯ ನಿಮಿತ್ತವಾಗಿ ಉಚಿತ ಸರ್ವಧರ್ಮ ಸಾಮೂಹಿಕ ವಿವಾಹವನ್ನು ನಡೆಸಿಕೊಂಡು ಬಂದಿತ್ತು. ಅದರ ಮುಖ್ಯಾಂಶವನ್ನು ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಹುಲೇಶ್ ಎಚ್ ಭಜಂತ್ರಿ ಅವರು ಅದನ್ನು ನೆರವೇರಿಸಿಕೊಡ್ಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹಾಗೂ ಬಸವ ಜಯಂತಿ ಅಂಗವಾಗಿ 2011ರಿಂದ ಇಲ್ಲಿವರೆಗೆ ಸಾಮೂಹಿಕ ಮದುವೆಗಳನ್ನು ಮಾಡ್ಕೊತ ಬಂದಿದ್ದೇವೆ. ಬಡವರಿಗೆ ಅನುಕೂಲ ಆಗಲಿ ಅಂತ ನಮ್ಮ ಸಂಘಟನೆಯಿಂದ ಈ ವರ್ಷ ಕೂಡ ನಾವು ಅತಿ ವಿಜೃಂಭಣೆಯಿಂದ ಮಾಡಬೇಕಂತಂದು ನಮ್ಮ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ತೀರ್ಮಾನ ಮಾಡಿ ಕನ್ನಡ ಜನಾಭಿವೃದ್ಧಿ ವೇದಿಕೆ ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೀವಿ. ಪತ್ರಿಕಾ ಮಿತ್ರರಿಗೂ ತಮಗೂ ಗೊತ್ತು. ಈ ವರ್ಷ ವಿಶೇಷವಾಗಿ ನಾವು ಸಾಮೂಹಿಕ ವಿವಾಹಗಳನ್ನು ಮಾಡಬೇಕಂತಂದು ಎಲ್ಲ ಸಂಘಟಕರು ಕೂಡಿ ಕನ್ನಡ ಜನಾಭಿವೃದ್ಧಿ ವೇದಿಕೆ ರಾಜ್ಯ ಹಾಗೂ ಜಿಲ್ಲಾ ಘಟಕದ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬಸವ ಜಯಂತಿಯ ನಿಮಿತ್ತ ಸರ್ವಧರ್ಮ ಸಾಮೂಹಿಕ ಉಚಿತ ವಿವಾಹಗಳನ್ನು ನಾವು ಪ್ರತಿ ವರ್ಷವೂ ಮಾಡ್ತಾ ಇದ್ದೇವೆ. ವಿವಾಹ ನೋಂದಣಿ ಕಾರ್ಯಕ್ರಮ ಇವತ್ತಿಂದ ಪ್ರಾರಂಭವಾಗಿದ್ದು, ಮುಂಬರುವ ನೆಕ್ಸ್ಟ್ ತಿಂಗಳ 20-4-2000ರವರೆಗೆ ಸಾರ್ವಜನಿಕರಿಗೆ, ಬಡವರಿಗೆ ವಿವಾಹ ನೋಂದಣಿ ಮಾಡಿಕೊಳ್ಳಲು ಅವಕಾಶ ಇರುತ್ತೆ. ಆದ್ದರಿಂದ ಅದನ್ನು ಬಡವರು, ಸಾರ್ವಜನಿಕರು ಸದುಪಯೋಗ ಪಡ್ಕೋಬೇಕಂತ ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕಚೇರಿ ವಸಂತ್ ಸಿಂಗ್ ಜಮಾದಾರ್ ನಗರದಲ್ಲಿ ನಮ್ಮ ಸಂಘಟನೆಯ ಕಚೇರಿ ಇದೆ. ಅಲ್ಲಿ ಬಂದು ವಿವಾಹ ನೋಂದಣಿಯನ್ನು ಸಾರ್ವಜನಿಕರು ನೋಂದಾಯಿಸಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ದಿನಾಂಕ ಸರ 30-4-2025 ಬಸವ ಜಯಂತಿ ಅಂಗ ಅವತ್ತೇ ಬಸವ ಜಯಂತಿ ದಿವಸ
ಎಷ್ಟು ಜೋಡಿ? ಎಷ್ಟು ಜೋಡಿ ಮಾಡ್ತಾರೆ
ಸರ್. ಪ್ರತಿ ವರ್ಷ 25 ಜೋಡಿ ಮಾಡ್ತಿದ್ವಿ. ಈ ವರ್ಷ ವಿಶೇಷವಾಗಿ ಹೆಚ್ಚಿಗೆ ಕೂಡಿದ್ರೆ ಮಾಡ್ಬೇಕನ್ನೋ ಆಸೆ ಇದೆ ಸರ್. ಒಂದು 144 ಜೋಡಿ ಆಗಿದೆ ಸರ್. ಪ್ರತಿ ಒಂದು ವರ್ಷ 24, ಒಂದು ವರ್ಷ 20, ಒಂದು ವರ್ಷ 18, 9 ವರ್ಷ ಮುಗಿಸಿದ್ವಿ ಸರ್.
ಬಟ್ ಇದು 10ನೇ ವರ್ಷದ ಈ ವರ್ಷ ಮಾಡೋದು.
10ನೇ ವರ್ಷ ಸರ್ ಹೌದು, ಈ ವರ್ಷ ಮಾಡೋದು. ನಡಕ ಒಂದು ಕೋವಿಡ್ ಇದ್ದಾಗ ಒಂದು 3 ವರ್ಷ ಗ್ಯಾಪ್ ಮಾಡಿದ್ವಿ ಸರ್. ಅದಕ್ಕಿಂತ ಮುಂಚಿತ ಒಂದಿಟ್ಟು ನಮ್ಮ ಸಂಘಟನೆ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಅನುಗುಣವಾಗಿ ಯಾಕೆ ಓನ್ ಖರ್ಚು ಮಾಡಿ ಮಾಡ್ತಿದ್ದೀವಿ. ಒಂದು 2011ರಿಂದ ಸರ್.
ಸ್ಟಾರ್ಟಿಂಗ್ 2011ರಿಂದ.
ಒಂದು ವರ್ಷ ಶ್ರೀರಾಮುಲು ಅವರು 25 ಜೋಡಿ ತಾಳಿ ಕೊಡಿಸಿ, ಅವರು ತಾಳಿ ಕೊಡಿಸಿದ್ರು.
ಈಗ
ಈಗ ತಮ್ಮ ಮುಖಾಂತರ ಸಾರ್ವಜನಿಕರಿಗೆ ಅನುಕೂಲ ಆದ್ರೆ ಈ ಸಲ ನಾವು 51 ಜೋಡಿ, 101 ಜೋಡಿ ಆದ್ರೆ ನಮ್ಗೆ ನಾವು ಮಾಡ್ತೀವಿ. ಈ ಮೂಲಕ ಸಾರ್ವಜನಿಕರಿಗೆ ವಿನಂತಿ ಮಾಡ್ಕೊಂತೀವಿ. ತಾಳಿ, ದಂಡಿ, ಮಾಲಿ, ಬಾಸಿಂಗ, ಕಾಲುಂಗ್ರ, ಆಮೇಲೆ ಬಂದಂಥ ಎಲ್ಲ ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆ ಮಾಡಿರ್ತೀವಿ. ಸಮವಸ್ತ್ರನೂ ಕೊಡ್ತೀವಿ ಸರ್.